ವಿಭೂತಿ ಎಂಬುದು ಹಲವು ಹಂತಗಳನ್ನು ದಾಟಿ ತನ್ನ ಸ್ವರೂಪವನ್ನು ಪಡೆದುಕೊಳ್ಳುತ್ತದೆ. ಮೊದಲಿಗೆ ಗೋವಿನ ಸಗಣಿಯನ್ನು ಬಿಸಿಲಿನ ಜಳದಲ್ಲಿ ಒಣಗಿಸುತ್ತಾರೆ. ಕಸ ಕಡ್ಡಿಯನ್ನು ಬೇರ್ಪಡಿಸಿದ ನಂತರ ಬರುವಂತಹ ಭರಣಿಯನ್ನು ಆಯ್ದು ಶೇಖರಣೆ ಮಾಡಲಾಗುತ್ತದೆ. ಶೇಖರಣೆಯಾದ ಭರಣಿಯನ್ನು ಆಯತಾಕಾರದ ದೊಡ್ಡ ಹೊಂಡದಲ್ಲಿ ಸುಡಲಾಗುತ್ತದೆ. ಸುಟ್ಟ ನಂತರ ಬರುವಂತಹ ಬೂದಿಯನ್ನು ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಕ್ರೋಢೀಕರಿಸಲಾಗುತ್ತದೆ. ಒಂದು ಗಡಿಗೆಯಲ್ಲಿ ಬೂದಿಯನ್ನು ನೀರಿನಲ್ಲಿ ಕಲಸಿ ಅದನ್ನು ಮತ್ತೊಂದು ಗಡಿಗೆಯಲ್ಲಿ ಅರಿವೆಯಿಂದ ಸೋಸಲಾಗುತ್ತದೆ. ಕಲ್ಮಶಗಳನ್ನು ಬೇರ್ಪಡಿಸಿ ಬರುವಂತಹ ಬೂದಿ ಮಿಶ್ರಿತ ತಿಳಿನೀರನ್ನು ಹೊಂಡದಲ್ಲಿ ಸುರಿಯುತ್ತಾರೆ. ಹಾಗೆ ಸುರಿದ ಕೆಲವು ಗಂಟೆಗಳ ನಂತರ ಘನ ರೂಪದಲ್ಲಿ ದೊರೆಯುವ ಗಟ್ಟಿಯನ್ನು ದುಂಡಾಕಾರದಲ್ಲಿ ಮುದ್ದೆ ಮಾಡಿ ಇಡಲಾಗುತ್ತದೆ. ಅದು ಕೊಂಚ ಒಣಗಿದ ಮೇಲೆ ಅಚ್ಚಿನ ರೂಪದಲ್ಲಿ ಸಿದ್ಧಪಡಿಸುತ್ತಾರೆ. ಈ ಅಚ್ಚುಗಳನ್ನು ಬಿಸಿಲಿನಲ್ಲಿ ಒಣಗಿಸುತ್ತಾರೆ. ಅವುಗಳನ್ನು ಆಯತಾಕಾರದ ಗುಂಡಿಯಲ್ಲಿ ಕೆಳಗೆ ಭರಣಿಯನ್ನು ಹಾಗೂ ಅದರ ಮೇಲೆ ಒಣಗಿದ ವಿಭೂತಿಯನ್ನು ಜೋಡಿಸಲಾಗುತ್ತದೆ. ಇದಾದ ಮೇಲೆ ಮತ್ತೊಂದು ಭರಣಿಯ ಹಂತದೊಳಗೆ ಮುಚ್ಚಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸುಡಲಾಗುತ್ತದೆ. ಸುಟ್ಟ ನಂತರ ವಿಭೂತಿಯ ಅಚ್ಚುಗಳು ಕಪ್ಪು ಬಣ್ಣದಿಂದ ಬಿಳಿ ಬಣ್ಣಕ್ಕೆ ತಿರುಗಿರುತ್ತದೆ.
ವಿಭೂತಿ ಕೇಂದ್ರದಾಗ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಜನ ವರ್ಕ್ ಮಾಡ್ತಾರೆ. ಆಕಳ ಸಗಣಿ ಮೊದಲು ಒಣಗಿಸ್ತಾರೆ, ಕೂಲ್ ಮಾಡಿ ಸಿಗಿ ಒಣಗಿಸಿ ಅದನ್ನು ಸುಟ್ಟು ಬೂದಿ ಮಾಡ್ತಾರೆ. ಆ ಬೂದಿನ ತಂದು ಇಲ್ಲೇ ಐದು ಹರಿವೆಗಳು ಇರ್ತವೆ. ಐದು ಹರಿವೆಗಳ ನಡುವೆ ಹಾಕೊಂಡು ಅದನ್ನು ಮುಂದಿನ ಹರಿವೆಯೊಳಗೆ ರಾಡಿ ಮಾಡ್ಕೊಂತಾರೆ. ವೈಟ್ ಬಂದ ನಂತರ ಅದನ್ನು ನಾವು ಈ ಥರ ತಿಕ್ಕಿ ಪಾಲಿಶ್ ಮಾಡಿ ಮಾರಾಟ.
ಅವುಗಳನ್ನು ಹೆಕ್ಕಿ ತಂದು ಅದಕ್ಕೆ ಅಂಟಿಕೊಂಡ ಭರಣಿಯ ಬೂದಿಯನ್ನು ಸ್ವಚ್ಛಗೊಳಿಸುತ್ತಾರೆ. ಇದೆಲ್ಲ ವಿಧಾನದ ಬಳಿಕ ದೊರೆಯುವುದೇ ಪ್ರಾಂಜಲವಾದ ಶಿವಪ್ರಿಯ ವಿಭೂತಿ.
ಐದು ಮಂದಿ ಸಗಣಿ ಬೀಳೋದ್ರಿ.
ಹ್ಮ್.
ಕಷ್ಟ ಪಡಿತಾರ.
ಐದ್ ಮಂದಿ ಸಗಣಿ ಬಿಡಾರ್ರಿ.
ಹ್ಮ್ ಹೇಳ್ರಿ. ಹ್ಮ್.
ಹ್ಞೂ ರೀ.
ಆ ಸಗಣಿ ಒಳಗ ಅಲ್ಲಿ ಹಾಕ್ತಾರ್ರಿ. ಸಣ್ಣಗ ಕುಳ್ಳಿ ಹಚ್ಚಿರ್ತಾರ್ರಿ. ಸಣ್ಣ ಕುಳ್ಳಿ ಹಚ್ಚಿಗೆ ಒಂದ್ ತಟ್ಟಿಸ್ತಾರ್ರಿ.
ಹ್ಞೂ ರೀ, ಹೇಳ್ರಿ ನೀವು.
ತಟ್ಟಿಸ್ತಾರ್ರಿ.
ಹ್ಮ್
ತಟ್ಸಿ ಅವನ್ನ ಗುಂಪಿ ಮಾಡ್ತಾರ್ರಿ. ಗುಂಪಿ ಮಾಡಿ ಅದನ್ನ ಸುಡ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ಸುಟ್ಟಿಂದ ಇಲ್ಲಿ ತಂದು ಮುಂದ್ ಹಾಕೊಂತೀವ್ರಿ. ಒಂದ್ ಗಡಿಗೆ ಒಳಗ ರಾಡಿ ಮಾಡ್ತೀವ್ರಿ.
ಹ್ಮ್ ಹ್ಮ್ ಹ್ಮ್
ನಾಲ್ಕು ಗಡಿಗೆ ಅರ್ಬಿ ಕಟ್ಟಿ ಕಟ್ಟಿ ಸೋಸ್ತೀವ್ರಿ.
ಹ್ಮ್ ಹ್ಮ್
ಮೂರ್ ದಿನ ತನ ಸೋಸ್ತೀವ್ರಿ. ಮೂರ್ ದಿನದ ಮೇಲೆ ಒಂದ್ ತೆಗ್ಗಿಗೆ ಸಿರು ತಟ್ಟ ಹಾಸಿ ಹಾಕ್ತೀವ್ರಿ.
ಹ್ಮ್
ಎರಡನೇ ದಿನಕ್ಕ ತಿಳಿ ಹಿಂಗ ಶೇಪ್ ಹೋಗಂಗ ಬಡಿತೀವಿ.
ಹ್ಮ್
ಬಡದು ಮ್ಯಾಗ ತಳಗ ಕುಳ್ ಹಾಕ್ತಿವಿ.
ಹ್ಮ್ ಹ್ಮ್
ನಡಬರ್ಕ ಉಂಡಿ ಹೊಂದಿಸ್ತೀವಿ. ಇಪ್ಪತ್ನಾಲ್ಕು ತಾಸು ಹೊತ್ತ ಹೊಯ್ಟ್ ಆಗತ್ತೆ.
ಹ್ಮ್ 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 ಹ್ಮ್.
ಮತ್ತೇನೇ ಮಿಕ್ಸ್ ಆಗಂಗಿಲ್ರಿ.
ಬರೇ ಸಗಣಿಯಿಂದನ ವಿಭೂತಿ ರೆಡಿ ಆಕತಿ.
ಹ್ಞೂನ್ರಿ, ಹ್ಞೂ.
ಹ್ಮ್ ಕ್ರಿಯಾಭಸ್ಮ ಅಂದ್ರೇನ್ರಿ?
ಇದನ್ನ ಹೊಳ್ಳಿ ಕುಟ್ತೀವ್ರಿ.
ಇದನ್ನ ಮತ್ತೊಳ್ಳಿ ಆಗಿದ್ದ ವಿಭೂತಿನ.
ಹ್ಞೂನ್ರಿ. ಹ್ಞೂನ್ರಿ.
ಹ್ಮ್
ಕುಟ್ಟಿ ಅದನ್ನ ಮತ್ತೊಮ್ಮೆ ಮೂರ್ ದಿನ ಕುಟ್ಟಿ ಆರ್ ದಿನ ಸೋಸ್ತೀವ್ರಿ.
ಹ್ಮ್
ಅದನ್ನ ಎಳ್ಳಾಗ ಒಣಗತ್ರಿ.
ಅದ ಕ್ರಿಯಾಭಸ್ಮ
ಅದಕ್ಕೆ ಯಾವ
ಸಾದಾ ಗಟ್ಟಿ ಕ್ರಿಯಾಗಟ್ಟಿ ಅಂದ್ರೆ ಅದ ಈಗ ಹೇಳಿದ್ರಲ್ಲ.
ಅದು ಕ್ರಿಯಾಗಟ್ಟಿ ಅಂದ್ರೆ ಅದ ಸಾದಾಗಟ್ಟಿ ಅಂದ್ರೆ ಇದು.
ಅವ್ರ ಸ್ವಾಮಿಗಳಿಗೆ ಕ್ರಿಯೆ.
ಹಾಂ.
ಮಾಡೋದು ಸಾದಾಗಟ್ಟಿ ಮಾಡಿದ್ದನ್ನ ಹೊಳ್ ಕೊಟ್ಟಿ ಮೂರು ದಿವಸ ಮಾಡ್ತಾರೆ.
ಹ್ಞೂ, ಮಾತು ಕೊಡ್ತೀವ್ರಿ.